ಅಣ್ಣ ಒಂದೇ ಒಂದೇ ಒಂದೇ. ಈಗ ಗಡಿ ನೋಡಿ ಕುಸ್ತಿ ಹಿಡಿಬೇಕಂತಾರ, ಗಡಿ ನೋಡಿ ಕುಸ್ತಿ ಹಿಡಿಬೇಕಂತಾರ. ನಮಗೂ ಗೊತ್ತಲ್ಲ, ನಾವು ಸುಮ್ಮನೆ ನಮ್ಮ ಮನೆ ಜನಪದ cooking, video cooking, driving cooking, ಸಾಹಿತ್ಯ ಕುಕ್ಕಿಂಗ, ಹಿರಿಯರೆಲ್ಲ ಮಾಡಿ ಈಗ ನಮ್ಮ ಹಿರಿಯರು ಬೈತಾರ ನಮಗ. ಅವ್ರು ನಮ್ಮ ಮಠ ಮನೆ ತಕ ಬಂದು ಬಿಟ್ಟು ಕಳ್ಸ್ಯಾರ. ಬುಟ್ಟೆ ನಾಯಿ ಹಿಟ್ಟು ಹರಿದಂಗ ಹರಿದು ಬಿಡ್ತೀವಿ ನಿನಗೆ. ಯಾಕ್ರಿ ಬುಟ್ಟೆ ನಾಯಿ ಹರಿದಂಗ ಹರಿದ ಸೋಂಬೇರಿನ ಏನ ಸೋಂಬೇರಿನ ಏನ ಆಟ ಮಾತಾಡ್ತಾನ, ಆಟ ಮಾತಾಡಿದ್ರೆ ಮಾತಾಡ್ತಾನ.
ಏ ಮಾಸ್ತರ, ಸಮಾಧಾನ ಆಗು.
ಹಲೋ ಹಲೋ ಹಲೋ, ಯಾಕಂತ ಕೇಳಿದ್ರ ಸುಮ್ಮ ಯಾನೋ ಹುಡುಗ ಮಾತಾಡ್ತಾನ, ನಾ ಮಾತಾಡಕತ್ತ ನೀವು ಸಣ್ಣಂಗ್ ಬುಡಕ್ ಬೆಂಕಿ ಹಚ್ಚಲಕ್ ಬರ್ಲಾತಾನ ಅವ. ಈ ಅಡ್ಡು ಗಡಿಯಲ್ಲಿ ನೋಡಿದ್ರೆ ತಿಳಿದಿದ್ದಿಲ್ಲ ನಿನಗ.
ಹಾ ಹಾ
ಇಲ್ಲಿ ಯಾನ್ ಹೇಳಿದ್ರಿ ಇಲ್ಯಾಗ ಬ್ಯಾರೆ ಮ್ಯಾಲಾಗ ಇಲ್ಲಿ ಚಾಲು ನಡ್ದದ. ಮತ್ತೊಬ್ಬರ ತಲೆ ಒಳಗೆ ಬಂದ ಬೆಂಕಿ ಒಳಗೆ ಮೆಕ್ಕಿ ತಲೆ ಸುಟ್ಕೊಂಡು ಹೋಗುವಂತ ವ್ಯವಹಾರ ಮಾಡಬಾರ್ದು ಅಂತ ಹೇಳ್ಯಾರ. ಖರೇ ಮಾಳಿಂಗರಾಯನ ಸಾಕ್ಷಿಯಾಗಿ ಹೇಳು, ಬ್ಯಾರೆದವ್ರು ಹಾಡಿಕೆ ನಡೆದಾಗ ಮಾತಾಡಿಸಿದ ರೊಕ್ಕ ಮನೆಗೆ ಹೋದಿನ ಈ ಸಾಕ್ಷಿಯಾಗಿ ಹೇಳು, ಹೌದು ನೀವು ಮೆಕ್ಕಿ ತಲೆ ಸುಟ್ಕೊಂಡು ಸುಮ್ಮ ಏನೋ ನಮ್ಮ ತಮ್ಮ ಮಾತಾಡಕತ್ತಾನ, ಸುಮ್ಮ ಹುಡುಗರ ಜೋಡಿ ಚೆಲ್ಲಾಟ ಆಡ್ಲಕತ್ತಾನ, ಸುಮ್ಮ ಮಾತಾಡ್ತಾ ಇದ್ದೀವಿ. ಇನ್ನು ನಾ ಸದ್ ಹೊಡೆದ್ನಿ ಅಂದ್ರೆ ತಿಳಿ ಆ ತಗಲಿ ಬೇರೆ ಐತಿ. ಸುಮ್ಮ ನಮ್ಮ ಹುಡುಗರ ಜೋಡಿ ಏನ್ ಮಾತಾಡ್ತಿ ಮಾತಾಡಿ.
ಈಗ ನನ್ನ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ ಏನ್ ನೀವೇ ಸುಮ್ಮ ಮಠ ಮನೆ ನೀವೇ ಮಾತಾಡ್ತೀರಿ?
ಇಲ್ಲಿ ಕೇಳೀಗ, ಜಾನಪದಕ್ಕೂ ಸೈ, ಹಾಡೋದಕ್ಕೂ ಸೈ, ಲಾಟಿಗೆ ಸೈ, ಜಾಡ್ಸೋದಕ್ಕೂ ಸೈ, ನೀನ್ ಹೊತ್ಕೊಂಡ್ ಹೋಗೋದಕ್ಕೂ ಸೈ. ಎಂದ ಮುಟ್ಸ ನಮ್ಮ ಹೋಯಿ.
ಏ ಮಾಸ್ತರ, ಒಮ್ಮನ ಮಾತು ಕೊಟ್ಟಿದನ ತೇಜ ರಾಹುಲ್ ಮಾಸ್ತರ್ ಉಂಟಿಗೆದದ. ನಾ ಮಾತಾಡವಲ್ಲ, ಯಾಕೆ ನಮ್ಮ ಮುತ್ಯನ ಜಾತ್ರೆ ಬಂದಿಲ್ಲ ಏನೋ ಕಲಾವಿದ್ರು ಮುತ್ಯನ ಫಳ ಹಾಡ್ಲಿಕತ್ತಾರ ಹೇಳಿ ಬಾವಿರ ಮುತ್ಯನ ಫಳ ಒಳಗೆ ನಂದಿಷ್ಟು ಸೇವಾ ಮುಟ್ಲತ್ತೇಳಿ ಸುಮ್ಮ ಒಂದು ಸಂದ ದಿಮ್ಮ ಬರೀ ಬಂಧುಗಳು ನಿಮ್ಮೆಲ್ಲರ ಆಶೀರ್ವಾದ ಬೇಕು.
ಏ ಇಲ್ಲಿ ನೋಡ್ರಿ
ಈ ಸದ್ದ ನೀವು ಯಾರಿಬ್ರು ಇದ್ರಲ್ಲ ಅಟ್ಟು ಲೈನ್ ಹಚ್ಚಿ ಬಂದ್ರು ನಾನು ಹಂಚಿ ಓಡಿ ಹೋಗವಲ್ಲ, ಇದು ತಿಳ್ಕೊ.
ನೋಡ್ರಿ, ಒಟ್ಟ ಅಂದಂಗಿಲ್ಲ ಕೋರಿ.
ಏ ಮಾಸ್ತರ್, ಏ ಹುಜುಡೋಂಕ ಫೌಜ ಬೈ ಮರ್ದೋಂಕ ಫೌಜ. ಪಿಂಟು ಮಾಸ್ತರ್ ಟೇಜಿಗೆ ಒಮ್ಮೆ ಬರ್ತಾನೆ ಕರೆ ಚಲೋ ಚಲೋ ಅವ್ರಿಗೆ ಅಳಗಾಡಿಸಿ ಹೋಗ್ತಾನೆ. ನಿನಗೆ ಸಮಾಧಾನ ಯಾರು ಹೇಳೈತಿ? ಇವ ನೋಡುವ ಇನ್ನೊಂದ್ ದಿನ ಮುತ್ತನ್ ಜಾತ್ರೆ ಕಾಲ ರಜಾ ತೆಗೆದು ಬಂದ ನಾ ಸುಮ್ಮ ಹವಾ ಮಾಡ್ಕೊಂಡು ಹೋಗವ್ರಿ
ನೀವು ಒಬ್ಬನೇ
ಹೌದಾ?
ತಿಂದಿರ್ತಾನ.
ಅವತ್ತು.
ಇದು ಬ್ಯಾಡ ನಿನ್ನ ಆಟ.
ಹೌದು.
ಅಲ್ಲೋ, ಇವ ಸುಮ್ಮನೆ ಹೇಳ್ತಾನ, ಅವನ್ ಮಾತು ನಂಬೇಡ್ರಿ. ನಾವ್ ಒಂದೇ ಸೊಡ್ಡು ಹೊಡೆದಕ್ಕೆ ಒಂದ್ ವರ್ಷ ಮನ್ಯಾಗ ಕೂತಾನ. ಹಿಂಗ್ ಹೊಡೆದ ನೀವು 2 ವರ್ಷ ಹಾಡಿಕೆಗೆ ಬರ್ಲಿವ.
ಏ ಮಾಸ್ತರ, ಮನ್ಯಾಗ ಕುಡ್ರ ಬಿಡು.
ನಾನು ಹಾಡಿಕೆ
ಅವ ಯಾರು ಕೂತ ನೋಡು ಜಗತ್ತಿನ ಮುಂಡಾಸ್ ಪದವಿ ಪಡ್ಕೊಂಡವ.
ಇನ್ನ ವಾದ ವಿವಾದಗಳದಾವ.
ಅವನ ಆಶೀರ್ವಾದ ಒಂದು ನನ್ನ ಮ್ಯಾಗ ಇತ್ತಂದ್ರೆ ಮತ್ತೆ 100 ಮಂದಿ ಬಂದ್ರು ಆಚೆ ಹೋಗಲಾರದ ಮಗ ಈ ಪಿಂಟು ಮಾಸ್ತರ್.
ಹಿಂಗೆ ಹೇಳ್ಕೊತೆ ಹೇಳ್ಕೊತೆ ಹೋಗೋದಾಗ್ತದ.
ಇದು ಬಿಟ್ಟು ಬಿಡೋದು, ಇದೆಲ್ಲ ಬಿಟ್ಟು ಬಿಡು. ನಾ ಏನ್ ಹೇಳ್ತೀನಿ, ಇದು ನನ್ನ ತೇಜಲ್ಲ, ನಾ ಮಾತಾಡವಲ್ಲ. ಇದು ಪಿಂಡಿನ ಏನಾರು ಇತ್ತು ತಿಳ್ಕೊ, ಎಲ್ಲಿ ಭಂಡಾರಿ ಕೊಡ್ತಾರ ಅಲ್ಲಿ ಬಂದು ನಿಂದು ಒಳಗೆ ಹೋಗಿ ನಾವು ಒಳಗೆ ಹೋಗಿ ಹಂಚಿ ಹೋದಂದ್ರೆ ಅವತ್ತಿಗೆ ನನ್ನ ಹಾಡಿಕೆ ಬಂದ ಮತ್ತೆ ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಅವತ್ತು.
ಹೌದಾ? ಹೌದಾ?
ಅದಕ್ಕೆ ಕೊಟ್ಟಾರದ ಸೋಮಣ್ಣವರು ಒಂದು ಐದು ಮಾತುಗಳನ್ನು ಗುರುನಾಥನ ಸೇವೆಗೆ ಬಂದಿದ್ದೇವೆ ಅಂದ್ರೆ ಅವ್ರ ಮುಟ್ಲೆ ಕೇಳಿ. ಆ.